ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮಹಾದೇವಪುರ ಬೋರೆಯಲ್ಲಿ ಕರ್ನಾಟಕ ಜನಶಕ್ತಿ ಮಂಡ್ಯದ ಎಲ್ಲಾ ಪದಾಧಿಕಾರಿಗಳ ಒಗ್ಗಟ್ಟಿನಿಂದ ಶ್ರೀರಂಗಪಟ್ಟಣ ತಾಲೂಕಿನ ಮೊಗ್ಗರಳ್ಳಿ ಮಟ್ಟಿಯಿಂದ ಈ ಸಮುದಾಯವನ್ನು 2016ರಲ್ಲಿ ದೌರ್ಜನ್ಯದಿಂದ ಒಕ್ಕಲಿಬ್ಬಿಸಿದ ಸಂದರ್ಭದಲ್ಲಿ ಕರ್ನಾಟಕ ಜನಶಕ್ತಿ ವತಿಯ ನೇತೃತ್ವದಲ್ಲಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ನಡೆಸಿ 2 ಎಕರೆ ಸರ್ಕಾರಿ ಜಮೀನನ್ನು 47 ಕುಟುಂಬಗಳಿಗೆ 30-40ರಂತೆ ಜಿಲ್ಲಾಡಳಿತದ ವತಿಯಿಂದ ಮಂಜೂರು ಮಾಡಿಸಲಾಯಿತು ಎಂದು ತಿಳಿಸಿದರು.
ಈ ತಾಯಂದಿರು ಗಟ್ಟಿಯಾಗಿ ನಿಲ್ಲಿಲ್ಲ ಅಂತಂದ್ರೆ ಇವತ್ತು ನಿಮ್ಗೆ ಇಲ್ಲಿ 2-3 ಎಕರೆ ಜಾಗ ಸಿಗ್ತಾ ಇರಲಿಲ್ಲ. ಏನು ಉಳುಮೆ ಮಾಡೋಕೆ ಜಮೀನಿಗೆ ನೀವು ಹಾಕಿದ್ದೀರಿ ಅದು ಕೂಡ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಒಬ್ಬ ಮಹಿಳೆಗೆ ಗೊತ್ತು, ನನಗೆ ಮನೆ ಮಠ ಸಂಸಾರ ನನ್ನ ಮಕ್ಕಳು ಹೆಂಗಿರಬೇಕು ಅನ್ನೋದಾದರೆ ಆ ಮಹಿಳೆನೇ. ನಾವು ಹೊರಗಡೆ ಗಂಡಸರಾದವ್ರು ಹೋಗ್ತೀವಿ ದುಡಿಯೋದಕ್ಕೆ, ಮನೇಲಿ ಹೆಂಗಸರಾದವ್ರು ಇವ್ರು ಇರ್ತಾರೆ, ಅವ್ರಿಗೆ ನೆಲೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಲೂ ಕೂಡ ಅವ್ರ ಹೋರಾಟ ಒಂದು ಸ್ವಲ್ಪನೂ ಕೂಡ ಕುಗ್ಗಿಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಇಲ್ಲಿ ನಮಗೆ ಒಂದು ಮನೆ ಆಗಬೇಕು ಮತ್ತು ಬೀದಿ ದೀಪಗಳಾಗಬೇಕು, ಮತ್ತು UGDಗಳಾಗಬೇಕು, ಮತ್ತು ಶೌಚಾಲಯಗಳಾಗಬೇಕು, ಅಂಗನವಾಡಿ ಆಗಬೇಕು, ಶಾಲೆ ಆಗಬೇಕು. ನಮಗೆ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ಪಡೀಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ನಾವು ನಿರಂತರ ಹೋರಾಟಕ್ಕೂ ಕೂಡ ನಾವು ರೆಡಿಯಾಗಿದ್ದೀವಿ. ಮತ್ತು ಏನೀಗ 36-38 ಜನಕ್ಕೆ ಮಾತ್ರ ಹಕ್ಕುಪತ್ರಗಳು ಬಂದಿದೆ, ಇನ್ನೂ ಒಂದು 10 ಜನಕ್ಕೆ ಇನ್ನೂ ಹಕ್ಕುಪತ್ರಗಳು ಬಂದಿಲ್ಲ. ಕೆಲವು ಮಾಹಿತಿಗಳು ಮತ್ತು ಡಾಕ್ಯುಮೆಂಟು ಕೊರತೆಯಿಂದ ಅದು ಇನ್ನೂ ಆಗಿಲ್ಲ ಅಂತ ಗಮನನೂ ಕೂಡ ತಂದಿದ್ದಾರೆ. ಅದೇ ಅದ್ರ ಜೊತೆಗೇನೆ ಈ ಮನೆಗಳು ಮಾಡಿಸುವಂಥದ್ದು, ಮತ್ತು ಇದನ್ನ ನೆಕ್ಸ್ಟು ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು, ಇಲ್ಲಿ ಶಾಲೆ ತರುವಂಥದ್ದು, ಅಂಗನವಾಡಿ ತರುವಂಥದ್ದು.
ಈ ಸಂದರ್ಭದಲ್ಲಿ ಹಕ್ಕಿ ಪಿಕ್ಕಿ ಸಮುದಾಯದ ಅಧ್ಯಕ್ಷರಾದ ಪ್ರಭು ಗೌರವ, ಅಧ್ಯಕ್ಷರಾದ ರೈಸ್, ಕಾರ್ಯದರ್ಶಿ ಚಿಕ್ಕು ಹಾಗೂ ಪದಾಧಿಕಾರಿಗಳಾದ ರುಖೇಶ್, ಕನಿರಾಜು, ಶಶಿಕುಮಾರ್, ಚೆಂಗುಮಣಿ, ಮಹಿಳಾ ಮುಖಂಡರಾದ ಶಾಂತಿ, ಸ್ವಾತಿ, ಭವಾನಿ, ವರಲಕ್ಷ್ಮಿ ಭಾಗವಹಿಸಿದ್ದರು.